ಜೂನ್ 4ರಂದು ಆರ್ಸಿಬಿ ಸಂಭ್ರಮಾಚರಣೆಯ ವೇಳೆ ಘೋರ ದುರಂತವೇ ನಡೆದಿದೆ. ಇದೇ ದುರಂತಕ್ಕೂ ಮೊದಲು ಪೊಲೀಸರು ಸರ್ಕಾರಕ್ಕೆ ಬರೆದ ಅದೊಂದು ಎಚ್ಚರಿಕೆಯ ಪತ್ರ ಈಗ ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡ್ತಿದೆ. ಐಪಿಎಸ್ ಬಳಿಕ ಐಎಎಸ್ ಅಧಿಕಾರಿ ತಲೆದಂಡಕ್ಕೂ ಒತ್ತಡ ಹೆಚ್ಚಾಗ್ತಿದೆ. ಆದರೆ ಸಿಎಂ ಮಾತ್ರ ಅಧಿಕಾರಿ ಪರವಾಗಿಯೇ ನಿಂತಿದ್ದಾರೆ.
ದುರಂತಕ್ಕೆ ಮೊದಲೇ ಸರ್ಕಾರವನ್ನ ಎಚ್ಚರಿಸಿದ್ರು ಡಿಸಿಪಿ. ಕಾಲಾವಕಾಶ ಕೇಳಿ ಡಿಸಿಪಿ ಪತ್ರ, ಸರ್ಕಾರ ನಿರ್ಲಕ್ಷ್ಯ. ಜೂನ್ 3ರ ರಾತ್ರಿ ಆರ್ಸಿಬಿ ಕಪ್ ಎತ್ತಿ ಹಿಡಿಯುತ್ತಿದ್ದಂತೆ ಇತ್ತ ಬೆಂಗಳೂರಿನಲ್ಲಿ ಜೂನ್ 4ರಂದು ಭವ್ಯ ಸ್ವಾಗತಕ್ಕೆ ಸಿದ್ಧತೆ ನಡೆದಿತ್ತು. ಏರ್ಪೋರ್ಟ್ನಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೂ ರೋಡ್ ಶೋ ನಡೆಸಲು ಪ್ಲಾನ್ ಮಾಡಲಾಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಭದ್ರತೆ ಕಾರಣಕ್ಕೆ ಅದು ಕ್ಯಾನ್ಸಲ್ ಆಗಿತ್ತು. ಬಳಿಕ ವಿಧಾನಸೌಧ ಮೆಟ್ಟಿಲಿನ ಮೇಲೆ ಸನ್ಮಾನ ಅಂತ ಮತ್ತೊಂದು ಕಾರ್ಯಕ್ರಮಕ್ಕೆ ಸಿದ್ಧತೆ ಆಗಿತ್ತು. ಆದರೆ ಆತುರದಲ್ಲಿ ಕಾರ್ಯಕ್ರಮ ಮಾಡಲು ಸಾಧ್ಯವಿಲ್ಲ ಅಂತ ಪೊಲೀಸ್ ಇಲಾಖೆ ತಕರಾರು ತೆಗೆದಿತ್ತು. ಅಷ್ಟೇ ಅಲ್ಲ, ವಿಧಾನಸೌಧ ಭದ್ರತೆ ವಿಭಾಗದ ಅಧಿಕಾರಿ ಡಿಸಿಪಿ ಕರಿಬಸವನಗೌಡ ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣಾ ಇಲಾಖೆಗೆ ಜೂನ್ 4ರಂದೇ ಪತ್ರ ಬರೆದಿದ್ರು ಎನ್ನಲಾಗ್ತಿದೆ. ಅಷ್ಟಕ್ಕೂ ಡಿಸಿಪಿ ಬರೆದ ಪತ್ರದಲ್ಲೇನಿತ್ತು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಆರ್ಸಿಬಿಗೆ ದೇಶಾದ್ಯಂತ ಅಭಿಮಾನಿ ಬಳಗ ಇದೆ. ಲಕ್ಷಾಂತರ ಅಭಿಮಾನಿಗಳು ಸೇರೋ ಸಾಧ್ಯತೆ ಇದೆ. ಸಿಬ್ಬಂದಿ ಕೊರತೆ ಇರೋದ್ರಿಂದ ತೊಂದರೆ ಆಗಬಹುದು. ಆದರೆ ಈ ಪತ್ರವನ್ನ ಡಿಪಿಆರ್ಎ ಐಎಎಸ್ ಅಧಿಕಾರಿ ಸತ್ಯವತಿ ತನ್ನ ಬಳಿ ಇಟ್ಟುಕೊಂಡಿದ್ದು, ಯಾವುದೇ ರೀತಿಯ ಮಾಹಿತಿಯನ್ನ ಮುಖ್ಯ ಕಾರ್ಯದರ್ಶಿಗೆ ನೀಡಿಲ್ಲ ಎನ್ನುವ ಮಾಹಿತಿ ತಿಳಿದು ಬಂದಿದೆ. ಇದೇ ಪತ್ರ ಬಿಜೆಪಿಯವರಿಗೆ ಅಸ್ತ್ರವಾಗಿದ್ದು, ಇಂದು ಆರ್ ಅಶೋಕ್ ನೇತೃತ್ವದಲ್ಲಿ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಧರಣಿ ನಡೆಸಿ ಬಿಜೆಪಿ ನಾಯಕರು ಪತ್ರವನ್ನ ಪ್ರದರ್ಶಿಸಿ ಆಕ್ರೋಶ ಹೊರಹಾಕಿದ್ರು.
ಎಂಟೈರ್ ಪೊಲೀಸ್ ಇಲಾಖೆ ಏನು ನಿಬಂಧನೆಗಳನ್ನು ಕೊಟ್ಟಿತ್ತು, ಈ ಪೊಲೀಸ್ ಇಲಾಖೆ ಆರ್ಡರ್ ಇದು. ಎಂಟೈರ್ ಪೊಲೀಸ್ ಇಲಾಖೆ ಆರ್ಡ್ರನ್ನು, ಕಾನೂನನ್ನು ಸರ್ಕಾರ ಹರಿದು ಬಿಸಾಕ್ಬಿಡ್ತು.
ಡಿಸಿಎಂ ಗೃಹ ಸಚಿವರ ಜೊತೆ ಸಿಎಂ ತುರ್ತು ಸಭೆ. ಎಚ್ಚರಿಕೆ ಪತ್ರ ಬಹಿರಂಗವಾದ ಬೆನ್ನಲ್ಲೇ CM Siddaramaiah ತಮ್ಮ ಕಾವೇರಿ ನಿವಾಸದಲ್ಲಿ ತುರ್ತು ಸಭೆ ನಡೆಸಿದ್ರು. ಸಭೆ ಬಳಿಕ ಮೈಸೂರಿಗೆ ತೆರಳಿದ ಸಿಎಂ ಪತ್ರದ ಬಗ್ಗೆ ಅಲ್ಲೇ ಪ್ರತಿಕ್ರಿಯೆ ನೀಡಿದ್ದಾರೆ. ವಿಧಾನಸೌಧದ ಡಿಸಿಪಿ ಬರೆದ ಪತ್ರ ನನ್ನ ಬಳಿ ಬಂದಿಲ್ಲ, ವಿಧಾನಸೌಧದಲ್ಲಿ ಏನಾದರೂ ಘಟನೆ ಆಗಿದೆಯಾ ಅಂತ ಮರುಪ್ರಶ್ನೆ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಭದ್ರತೆ ಬಗ್ಗೆ ತಿಳಿಸಬೇಕಾದವರು ಪೊಲೀಸರು ಅಲ್ವಾ ಅಂತ ಪ್ರಶ್ನೆ ಮಾಡಿರೋ ಸಿಎಂ ಸತ್ಯವತಿ ಏನ್ ತಪ್ಪು ಮಾಡಿದ್ದಾರೆ ಅಂತ ಅವರ ಪರವೇ ಮಾತನಾಡಿದ್ದಾರೆ.
ಅದು ನನ್ನ ಹತ್ರ ಬಂದೇ ಇಲ್ಲ. DPR secretary permission ಕೊಟ್ಟಿದ್ದಾರೆ. ಅಫ್ಕೋರ್ಸ್ ನನಗೆ ಹೇಳಿದ್ರು, ನಾನು ಕೊಡಿ ಅಂತ ಹೇಳಿದೆ. ಎಲ್ಲಿ? ವಿಧಾನಸೌಧದ ಎದುರುಗಡೆ. ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ? ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು, ಭಾಗವಹಿಸಿದ್ರು. ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ? ಆಗಿದೆಯಾ?
ಯಾಕೆ ಸತ್ಯವತಿ ಏನು ಮಾಡಿದ್ದಾಳೆ? ಸತ್ಯವತಿ ಏನು ಮಾಡಿದ್ದಾಳಪ್ಪ?
11 ಅಭಿಮಾನಿಗಳ ಸಾವಿನ ಕಾರಣಕ್ಕೆ ಈಗಾಗಲೇ ಪೊಲೀಸ್ ಅಧಿಕಾರಿಗಳ ತಲೆದಂಡವಾಗಿದೆ. KSCA ಕಾರ್ಯದರ್ಶಿ, ಖಜಾಂಚಿ ಕೂಡ ಹುದ್ದೆಯಿಂದ ಔಟ್ ಆಗಿದ್ದಾರೆ. ಇದರ ನಡುವೆ ಐಎಎಸ್ ಅಧಿಕಾರಿಗಳ ತಲೆದಂಡಕ್ಕೂ ಒತ್ತಡ ಹೆಚ್ಚಾಗಿದೆ. Bureau report, TV9.